ನಮಸ್ತೆ ರೈತ ಬಾಂಧವರೇ, ನಮಸ್ಕಾರ ಸರ್.
ನಮಸ್ಕಾರ ಸರ್.
ನಿಮ್ಮ ಪರಿಚಯ ಮಾಡ್ಕೊಳ್ರಿ.
ನಾವು ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕು ಯುವಕಳಹಳ್ಳಿ ಗ್ರಾಮ, ಗಣೇಶ್ ಅಂತ.
ಗಣೇಶ್ ಅಂತ. ಏನು ಸರ್ ಎಜುಕೇಷನ್ ನಿಮ್ಮದು?
ನಮ್ಮದು I T I ಮುಗ್ಸೀನಿ ಸರ್.
ಒಂದು ವರ್ಷದ ಹಿಂದೆ ಅಥವಾ ಸು ಅಲ್ಲಿಂದ ಇಲ್ಲಿವರೆಗೂ ಸುಮಾರು ಒಂದು ಎರಡು ಮೂರು ಸಲ ನಿಮ್ಮ ತೋಟಕ್ಕೆ ಬಂದ ನಾವು, ಒಂದು ಮೂರು ಸಲ ಬಂದವಿ, ಹೌದಲ್ಲ?
ಹಾಂ, ಬಂದಿರಿ ಸರ್, ಬಂದಿರಿ. ಮೂರು ಸಲ ಬಂದಿರಿ ಸರ್.
ಈಗ ಅವತ್ತು ಅಡಿಕೆ ಗಿಡ ನೋಡಿದ್ವಲ್ಲ ಹಾಕಿದಾಗ, ಈ ಮಣ್ಣೆ ಯಾಕೆ ಅಡಿಕೆ ಗಿಡ ಹಾಕಿದಾರಪ್ಪ ಅಂತ ನಮಗನ್ಸಿತ್ತು, ನಿಮ್ಗೆ ಅನ್ಸಿತ್ತಲ್ಲ?
ಹ್ಞೂ ಸರ್. ಹ್ಞೂ ಸರ್, ನನಗೂ ಅನ್ಸಿತ್ತು ಸರ್, ನನಗೂ ಅನ್ಸಿತ್ತು.
ನಿಮ್ಮ ತಂದೆಯರು ನೀವು ಇಬ್ಬರು ಇದ್ರಿ.
ಇಬ್ಬರು ಇದ್ವಿ ಸರ್.
ಒಂದು ವರ್ಷದ ನಂತರ ಮತ್ತೆ ಈಗ ಅಟ್ ಪ್ರೆಸೆಂಟ್ ನಿನ್ನೆ ಫೋನ್ ಮಾಡಿದ್ರಿ, ಸರ್ ನಮ್ಮ ಸ್ನೇಹಿತಂದು ಐತಿ ಅಂತ ನೋಡಿ ಬರ್ರಿ ಅಂತ.
ಹಾಂ ಸರ್. ಹಾಂ ಸರ್. ಹಾಂ ಹಾಂ ಸರ್.
ಈಗ ಇಲ್ಲಿ ಒಂದು ಎರಡು ಸಲ ಸ್ಲರಿ ಮಾಡಿದಿರಿ, ಎರಡು ಸಲ ಡಾಕ್ಟರ್ ಸಾಯಿಲ್ ಕೊಟ್ಟಿದ್ದೀರಿ, ಹೌದಾ?
ಹಾಂ ಸರ್, ಅಷ್ಟೇ ಎರಡು ಸರ್. ಹಾಂ ಸರ್. ಹಾಂ ಸರ್.
ಇಲ್ಲಿ ಮೆಣಸಿಕಾಯಿ ಬೆಳೆದ್ರು ಕೂಡ ನೀವು ಒಂದಿಷ್ಟು ಅದು ಬದನೆಕಾಯಿ ಮಾಡಿದಿರಿ, ತರಕಾರಿಗಳೆಲ್ಲ ಮಾಡಿದಿರಿ.
ಹ್ಞೂ, ತರಕಾರಿ ಮಾಡೀವಿ ಸರ್.
ಒಂದು ವರ್ಷದ ಅವಧಿನಲ್ಲಿ ಒಂದು ಇಡೀ ರಾಸಾಯನಿಕನೂ ಕೊಟ್ಟಿಲ್ಲ, ಅದ್ರ ಪಾಡಿಗೆ ಅದು ಬಂತು.
ಕೊಟ್ಟಿಲ್ಲ ಸರ್. ಅದು ಪಾಡಿಗೆ ಅದು ಬಂತು.
ಈ ಗಿಡಗಳೆಲ್ಲ ಚೆನ್ನಾಗದಾವಲ್ಲ, ಅಡಿಕೆ ಗಿಡ ಪಾಡೈತಲ್ಲ, ಚೆನ್ನಾಗೈತಲ್ಲ
ಹ್ಞೂ ಸರ್, ಚೆನ್ನಾಗಿ ಚೆನ್ನಾಗೈತೆ ಸರ್.
ಸರ್? ನಿಮ್ಮ ಹೆಸ್ರು ಹೇಳ್ಬಿಡಿ ಸರ್.
ಚೇತನ್ ಕುಮಾರ್ ಅಂತ ಸರ್.
ಈ ಕಡೆ ಅಲ್ಲಿ ನೋಡಿ ಸರ್, ಅಲ್ಲಿ ನೋಡಿ.
ಚೇತನ್ ಕುಮಾರ್ ಅಂತ ಸರ್.
ಚೇತನ್ ಕುಮಾರ್. ನಿಮ್ದು ಎಷ್ಟು ಎಕರೆ ಬರ್ತೈತಿ?
ನಮ್ದು ಎರಡು ಎಕರೆ ಬರುತ್ತೆ.
ಎರಡು ಎಕರೆ. ಈ ತೋಟ ನೋಡಿದ್ರೆ ನೀವು ಬದಲಾವಣೆ ಆಗ್ಬೇಕು ಅಂತ ಹೊಡ್ರಲ್ಲ ಈಗ, ಹೆಂಗದ ನಿಮ್ಮ ಗಿಡ?
ಬದಲಾವಣೆ ಆಗ್ಬೇಕಂತ ಹೊಂಟೀವಿ. ನಮ್ಮವು ಚೆನ್ನಾಗಿ ಸರ್, ಎಂಟು ತಿಂಗಳ ಗಿಡ.
ಎಂಟು ತಿಂಗಳ ಗಿಡ ಹಿಂಗದವ?
ಹ್ಞೂ, ಹಿಂಗಿಲ್ಲ ಸರ್ ಸ್ವಲ್ಪ.
ಹಿಂಗಿಲ್ಲ. ಈ ತಡ ಅದು ನೋಡ್ಕೊಂಬರ್ತಿದ್ವಿ ಎಲ್ಲಿ ಅಣಜಿ ಕ್ರಾಸಿಂದ ಯುವಕಲಲ್ಲಿ ತನಕ ಸುಮಾರು ತೋಟ ನಾಲೆಡ್ಜ್ ಇಲ್ದಲೆ ತೋಟ ಕಳ್ಕಂದ್ರೆ ಭಾಳ ಜನ ಅಂತಕ್ಕಂಥದ್ದು.
ಹ್ಞೂ ಸ್ ಭಾಳ ಒಣಗಿದಾವೆ. ಹ್ಞೂ ಸ್
ಸುಸ್ಥಿರ ಕೃಷಿ ಮಾಡಿದರೆ ಇಲ್ಲಿ ಸುಮಾರು ಎರಡು ವರ್ಷ, ಮೂರು ವರ್ಷ, ಐದು, ಆರು, ಎಂಟು ವರ್ಷ ಅಡಿಕೆ ತೋಟ ಕಳ್ಕಂದಾರವರು.
ಹ್ಞೂ ಸ್ ಹೌದು ಸ್.
ಹಸಿರೆಲೆ ಗೊಬ್ಬರ ಮೇಂಟೈನ್ ಮಾಡ್ಕೊಂಡು ಸುಸ್ಥಿರ ಕೃಷಿ ಮಾಡಿ ಎರೆಹುಳು ಅಭಿವೃದ್ಧಿ ಮಾಡ್ಕೊಂಡ್ರೆ ತೋಟ ಆದರೆ ಇಪ್ಪತ್ತು ಮೂವತ್ತು ದಿವಸ ನೀರಿಲ್ಲದೆ ಇದ್ದರೂ ಕೂಡ ಏನೂ ಆಗಲ್ಲ.
ಹ್ಞೂ ಸರ್. ಸುಸ್ಥಿರ ಕೃಷಿ ಮಾಡಿ ಎರೆಹುಳ ಅಭಿವೃದ್ಧಿ ಮಾಡ್ಕೊಂಡು ಏನೂ ಆಗಲ್ಲ.
ಹೌದು.
ನೀರೇ ಮುಖ್ಯ ಅಂತ ಅಂದ್ಕೊಂಡು ತುಂಬ ಜನ ತೋಟ ಕಳ್ಕಂದ್ರೆ ಭಾರ,
ಭಾಳ ಜನ ಇದಾರೆ.
ಭಾಳ ಜನ
ಹೌದ್ ತಾನೆ?
ಹೌದು ಸ್.
ಭಾಳ ಜನ ಅದಾರೆ ಸರ್.
ಇದನ್ನು ನಾಲೆಡ್ಜ್ ಇಲ್ಲದೆ ಇರತಕ್ಕಂತಹ ಕೃಷಿ ಮಾಡ್ತಕ್ಕಂಥ ಮಾಡೋ ಕೆಲಸ ನಿಮ್ಮಂಥ ವಿದ್ಯಾವಂತರು ರೈತ ಬಾಂಧವರು ತಿಳಿಸ್ಕೊಡೋದು ಭಾಳ ಒಳ್ಳೆಯದು, ಸರಿನಾ?
ಹೌದು ಸರ್. ರೈತ ಬಂದು ತಿಳಿಸ್ಕೊಡು.
ಹೌದು ಸ್.
Thank you, thank you sir. Davanagere ಜಿಲ್ಲೆಯಿಂದ ಹರಪನಹಳ್ಳಿ ತಾಲೂಕಿಂದ ನಮ್ಮ ಸಂಪರ್ಕ ಸಂಖ್ಯೆ double nine seven two six double nine eight one three. Vidyarthi Bhavan circle ಹತ್ತಿರ ಅಂಬಿಕಾ ಡಿಸ್ಟ್ರಿಬ್ಯೂಟರ್ ಇದ್ದರು. ಡಾಕ್ಟರ್ ಸಾಯಿಲ್ ಸಮಗ್ರ ಸುಸ್ಥಿರ ಸಾವಯವ ಕೃಷಿ ತಾಂತ್ರಿಕ ಸಲಹಾ ಕೇಂದ್ರ ಹಾಗೂ ನಾರದಮುನಿ ಕೃಷಿ ಮಾಹಿತಿ ಮತ್ತು ಪರಿಕರ ಮಾರಾಟ ಕೇಂದ್ರ ಇಲ್ಲಿ ಸಂಪರ್ಕಿಸಿ ಕೃಷಿ ಕೌಶಲ್ಯಾಭಿವೃದ್ಧಿ ತರಬೇತಿ ಹಾಗೂ ಮಾಹಿತಿ ಹಾಗೂ ಪರಿಕರಕ್ಕಾಗಿ. ಈಗ ನಿಮ್ಮ ನಂಬರ್ ಹೇಳಿ sir.
Double nine four five double seven four three four six.
Thank you sir, thank you.